Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ಉಪ್ಪಿನ ಡಬ್ಬದ ಪಕ್ಕದಲ್ಲಿ ಈ ಒಂದು ವಸ್ತುನ ಇಟ್ಟರೆ ಅದನ್ನು ಈಗಲೇ ತೆಗೆದುಬಿಡಿ. ಸೊ ಇದರಿಂದ ನಮ್ಮ ಮನೆಯಲ್ಲಿ ಇರೋಂಥ ಹಣ ನಿಲ್ಲೋದಿಲ್ಲ. ಅಡುಗೆ ಮನೆಯಲ್ಲಿ ಈ 4 ತಪ್ಪುಗಳನ್ನ ಮಾಡಿದ್ರೆ ಮಹಾಲಕ್ಷ್ಮಿ ಒಂದು ಕ್ಷಣ ಕೂಡ ಮನೆಯಲ್ಲಿ ಇರೋದಿಲ್ಲ. ಉಪ್ಪಿನ ವಿಷಯದಲ್ಲಿ ಮಾಡಬಾರ್ದಂಥ ತಪ್ಪುಗಳೇನಪ್ಪ ಅಂತಂದರೆ, ಸ್ತ್ರೀಯರು ಅಡುಗೆ ಮಾಡಬೇಕಾದ್ರೆ ಯಾವ ತಪ್ಪು ಮಾಡಿದ್ರೆ ಬಡತನ ಬೆನ್ನಟ್ಟುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅಡುಗೆ ಮನೆಯಲ್ಲಿ ಅಡುಗೆಗೆ ಬೇಕಾದ ಪದಾರ್ಥಗಳನ್ನ ಒಂದರ ಪಕ್ಕ ಒಂದು ಇಡಬೇಕು. ಆದರೆ ಉಪ್ಪಿನ ಡಬ್ಬದ ಪಕ್ಕದಲ್ಲಿ ಅರ್ಶಿನ ಡಬ್ಬಿ ಇಡಲೇಬಾರ್ದು. ಏಕೆಂದರೆ ಈ ರೀತಿ ಉಪ್ಪು ಅರ್ಶಿನ ಒಂದೇ ಕಡೆ ಇದ್ದರೆ ಮನೆಯ ಸದಸ್ಯರಿಗೆ ಕಲಹ ಉಂಟಾಗುತ್ತೆ, ಜಗಳ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಉಪ್ಪಿನ ಜಾಡಿ ಪಕ್ಕದಲ್ಲಿ ಅರ್ಶಿನ ಡಬ್ಬಿನ ಇಡಲೇಬಾರ್ದು. ಅದ್ರ ಜೊತೆಗೆ ಮನೆ ಸದಸ್ಯರಿಗೆ ಜಗಳ ಬರೋದಲ್ಲದೆ ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಕೂಡ ಬರುತ್ತೆ. ಮನೆಯಲ್ಲಿ ಉಪ್ಪು ಅರ್ಶಿನ ಸಂಪೂರ್ಣವಾಗಿ ಖಾಲಿ ಆಗಲೇಬಾರ್ದು. ಉಪ್ಪು ಅರ್ಶಿನ ಖಾಲಿ ಆಗೋದಕ್ಕಿಂತ ಮುಂಚೆ ನಿಮ್ಮ ಉಪ್ಪು ಅದಕ್ಕಿಂತ ಮುಂಚೆನೇ ತಂದಿಟ್ಕೋಬೇಕು. ಹಾಗೆಯೇ 6 ಗಂಟೆ ಮೇಲೆ ತೊಗೊಂಡು ಬರಬಾರ್ದು. ಖಾಲಿ ಆಗೋದಕ್ಕಿಂತ ಮುಂಚೆನೇ ತೊಗೊಂಡು ಬಂದು ಇಟ್ಕೋಬೇಕು. ಇನ್ ಕೇಸ್ ಖಾಲಿ ಆಗಿದ್ದರೆ ಕೂಡ ತುಂಬಿದೆ ಅಂತ ಹೇಳಿ ಅದನ್ನು ತರಿಸ್ಕೋಬೇಕಾಗುತ್ತೆ. ಶುಕ್ರವಾರ ದಿನ ನೀವು ಬೆಳಗ್ಗೆನೇ ಹೋಗಿ ನೀವು ಏನು ಸಂಪಾದನೆ ಮಾಡಿರ್ತೀರ ಹಣ, ಆ ಒಂದು ಹಣದಲ್ಲಿ ಬೆಳಗ್ಗೆನೇ ಉಪ್ಪನ್ನು ತೊಗೊಂಡು ಬಂದರೆ ಒಳ್ಳೆಯದು. ಹಾಗೆಯೇ ಅರಿಶಿನ ಕೂಡ ನಾವು ತೊಗೊಂಡು ಬರ್ಬೋದು, ಶುಕ್ರವಾರದ ದಿನವೇ ತೊಗೊಬರ್ಬೋದು, ತುಂಬಾ ಒಳ್ಳೆಯದು. ಅಂದರೆ ನಾವು ಏನು ಆವತ್ತಿನ ದುಡ್ಡನ್ನು ಖರ್ಚು ಮಾಡ್ತೀವಿ, ಏನಾದರೂ ಫಸ್ಟು ದುಡ್ಡನ್ನು ಖರ್ಚು ಮಾಡ್ತೀವಲ್ಲ, ಅದರಲ್ಲಿ ಶುಕ್ರವಾರದ ಹೊತ್ತು ಉಪ್ಪು ಮತ್ತು ಅರಿಶಿನ ತೊಗೊಂಬಂದರೆ ತುಂಬಾ ಒಳ್ಳೆಯದು, ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತ. ಮತ್ತು ಉಪ್ಪು ಮತ್ತು ಅರಿಶಿನ ಯಾವಾಗಲೂ ಸ್ಟಾಕ್ ಇರಬೇಕು ಮನೇಲಿ. ಉಪ್ಪಿನ ಡಬ್ಬದ ಮುಚ್ಚಳ ಯಾವಾಗಲೂ ತೆಗೆದಿಡಬಾರ್ದು. ಹೆಂಗಸರಿಗೆ ಒಂದು ಅಭ್ಯಾಸ ಇರುತ್ತೆ, ಹಳೆ ಉಪ್ಪು ಖಾಲಿ ಆದಮೇಲೆ ಹೊಸ ಉಪ್ಪನ್ನು ತುಂಬೋಣ ಅಂತ. ಉಪ್ಪು ಇನ್ನೂ ಚೂರಿದ್ದಾಗಲೇ ಅದನ್ನು ಮುಚ್ಚಳನ ಇಡೀ ದಿನ ತೆರೆದಿಡ್ತಾರೆ. ಸೊ ಹಾಗೆ ಮಾಡಬೇಡಿ. ಮತ್ತು ಹೆಣ್ಮಕ್ಳಿಗೆ ಏನಂದರೆ ಹಣ ಉಳಿತಾಯ ಮಾಡೋ ಒಳ್ಳೆಯ ಅಭ್ಯಾಸ ಇರುತ್ತೆ. ಹೆಂಗಸರಿಗೆ ಮನೆಯಲ್ಲೇ ಬ್ಯಾಂಕ್ ಇದೆ ಅಂತಂದರೆ ಅವರು ಹೆಚ್ಚು ಸಮಯ ಕಳೆಯೋ ಕೋಣೆ ಅಂದರೆ ಅದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಅಡುಗೆಗಾಗಿ ಬಳಸೋಂಥ ಪದಾರ್ಥಗಳು, ಸಾಮಗ್ರಿಗಳ ನಡುವೆ ಡಬ್ಬಗಳಲ್ಲಿ ದುಡ್ಡನ್ನು ಬಚ್ಚಿಡ್ತಾರೆ. ಆ ಡಬ್ಬನ ಆದಷ್ಟು ವಾಯುವ್ಯ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು. ಇದರಿಂದ ಮಹಾಲಕ್ಷ್ಮಿಯ ಕೃಪೆ ಪ್ರಾಪ್ತಿಯಾಗುತ್ತೆ. ಮನೆ ಯಜಮಾನ ಕೈಯಲ್ಲಿ ಯಾವಾಗಲೂ ಹಣ ಚೆನ್ನಾಗಿ ಓಡಾಡ್ತಾ ಇರುತ್ತೆ, ಸಂಪಾದನೆ ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಹಣ ಸಮಸ್ಯೆಗಳು ಶೀಘ್ರವಾಗಿ ದೂರ ಆಗುತ್ತೆ. ಆದ್ದರಿಂದ ಅಡುಗೆ ಮನೆಯಲ್ಲಿ ಹಣ ಇಟ್ಟರೆ ಆ ಡಬ್ಬಿನ ವಾಯುವ್ಯ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು. ಮನೆಯಲ್ಲಿ ಉಪ್ಪನ್ನ ಚೆಲ್ಲಬಾರ್ದು, ತುಳಿಬಾರ್ದು. ಪದೇ ಪದೇ ಉಪ್ಪು ಕೈಯಿಂದ ಜಾರಿ ಕೆಳಗೆ ಬೀಳ್ತಾ ಇದ್ದರೆ ಹಣ ನೀರಿನಂತೆ ಖರ್ಚಾಗುತ್ತೆ ಅಂತ ಅರ್ಥ. ಆ ಸಮಯದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಉಪ್ಪನ್ನು ನೀವು ಅಡುಗೆ ಮಾಡೋಕ್ಕೆ ನಿಂತ್ಕೊಂಡಿರ್ತೀರಲ್ಲ, ಆವಾಗ ನಿಮ್ಮ ಬಲಭಾಗದಲ್ಲಿ ಉಪ್ಪಿನ ಡಬ್ಬಿನ ಇಟ್ಕೋಬೇಕು. ಸೊ ಅಡುಗೆ ಮಾಡಬೇಕಾದ್ರೆ ಉಪ್ಪನ್ನು ಬಲಭಾಗದಿಂದ ತೊಗೊಂಡು ಅಡುಗೆಗೆ ನಾವು ಯೂಸ್ ಮಾಡಬೇಕು. ಹಾಗೆಯೇ ಎಡಭಾಗದಿಂದ ನಾವು ಉಪ್ಪನ್ನು ಇಟ್ಕೊಬಾರ್ದು, ಅಲ್ಲಿಂದ ಕೂಡ ನಾವು ತೊಗೋಬಾರ್ದು. ಮತ್ತು ನಮ್ಮ ಮೇಲ್ಗಡೆ ಅಂದರೆ ಅಡುಗೆ ಮನೆ ಶೆಲ್ಫ್ ಮೇಲೆಯಿಂದ ಕೂಡ ನಾವು ಉಪ್ಪನ್ನು ತೊಗೋಬಾರ್ದು, ಕೆಳಗಡೆಯಿಂದ ಕೂಡ ಉಪ್ಪನ್ನು ತೊಗೋಬಾರ್ದು. ನಮ್ಮ ರೈಟ್ ಸೈಡಲ್ಲಿ ನಾವು ಇಟ್ಕೊಂಡು ಅಡುಗೆನ ಮಾಡಬೇಕು. ಮತ್ತು ಎಡಗೈಯಿಂದ ಉಪ್ಪನ್ನು ಮುಟ್ತಾ ಅಡುಗೆ ಮಾಡಬಾರ್ದು. ಸೊ ಹಾಗಾಗಿ ಆದಷ್ಟು ನಮ್ಮ ಸೈಡಲ್ಲಿ, ನಮ್ಮ ಬಲಭಾಗದಲ್ಲಿ ಉಪ್ಪನ್ನು ಇಟ್ಕೊಂಡು ಅದರಿಂದ ನಾವು ಅಡುಗೆನ ಮಾಡಬೇಕಾಗುತ್ತೆ ಆ ಉಪ್ಪಿಂದ. ಅದೇ ತಲೆ ಕೂದಲನ್ನು ಬಿಟ್ಕೊಂಡು ಅಡುಗೆ ಮನೆಗೆ ಹೋಗುವಂಥದ್ದು, ಹಾಗೆ ಅಡುಗೆ ತಯಾರು ಮಾಡಬೇಕಾದ್ರೆ ಇದರಿಂದ ನಮಗೆ ನೆಗೆಟಿವ್ ಎನರ್ಜಿ ಶಕ್ತಿಗಳು ಹೆಚ್ಚಾಗುತ್ತೆ. ನಾವು ಮಾಡೋಂಥ ಅಡುಗೆ ಸೇವಿಸಿದಂಥ ವ್ಯಕ್ತಿಗಳಿಗೆ ಯಶಸ್ಸು ಕೂಡ ಸಿಗೋದಿಲ್ಲ. ತಲೆ ಕೂದಲನ್ನು ಬಿಚ್ಕೊಂಡು ಯಾವುದೇ ಕಾರಣಕ್ಕೂ ಅಡುಗೆ ಮಾಡಬಾರ್ದು. ಸೊ ಪ್ರತಿಯೊಬ್ಬರು ಈ ನಿಯಮನ ಪಾಲಿಸ್ಬೇಕಾಗತ್ತೆ. ಸೊ ಜೀವನದಲ್ಲಿ ನಮಗೆ ಎಷ್ಟೇ ಕಷ್ಟ ಇದ್ದರೂ, ನೋವಿದ್ದರೂ ಮನೆ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಕುಳಿತುಕೊಂಡು ಕಣ್ಣೀರು ಹಾಕಬಾರ್ದು. ಹೀಗೇನಾದರೂ ಮಾಡಿದ್ರೆ ಕಷ್ಟಗಳು ಜಾಸ್ತಿ ಆಗುತ್ತೆ. ನಿಮ್ಮಿಂದ ಮನೆಯವರಿಗೆಲ್ಲರಿಗೂ ಅನಾರೋಗ್ಯ ಕೂಡ ಉಂಟಾಗುತ್ತೆ. ಮನೆ ಯಜಮಾನಿ ಯಾವಾಗಲೂ ನಗ್ನಗ್ತಾ ಇದ್ದರೆ ಸುತ್ತಮುತ್ತ ಇರೋರಿಗೂ ಕೂಡ ಶುಭ ಫಲ ಸಿಗುತ್ತೆ. ಅದು ಬಿಟ್ಟು ಮನೆ ಹೆಣ್ಮಕ್ಳು ಅಡುಗೆ ಕೋಣೆಯಲ್ಲಿ ಕಣ್ಣೀರು ಹಾಕ್ತಾಯಿದ್ರೆ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಆಗುತ್ತೆ. ಯಾವ ರಂಗದಲ್ಲೂ ನಮಗೆ ಯಶಸ್ಸು ಅನ್ನೋದು ಸಿಗೋದಿಲ್ಲ. ಒಂದು ವೇಳೆ ನೀವು ಕಣ್ಣೀರನ್ನು ಹಾಕ್ಕೊಂಡು ಅಡುಗೆ ಬಡಿಸಿದ್ರೆ ಕಷ್ಟಗಳು ತಪ್ಪೋದಿಲ್ಲ. ಸೊ ಮಹಾಲಕ್ಷ್ಮಿ ಅನ್ನಪೂರ್ಣೇಶ್ವರಿ ದೇವಿಗೂ ಕೂಡ ಕೋಪಕ್ಕೆ ಗುರಿ ಆಗ್ತೀರ. ಮನೆಯಲ್ಲಿರೋ ಪ್ರತಿಯೊಬ್ಬರ ಮೇಲೆ ಇದು ಪರಿಣಾಮ ಬೀರುತ್ತೆ. ಯಾವ ಕೆಲಸ ಮಾಡಿದರೂ ನಷ್ಟ ಸಂಭವಿಸುತ್ತೆ. ಅದಕ್ಕೋಸ್ಕರ ಅಡುಗೆ ಮನೆಯಲ್ಲಿ ಆದಷ್ಟು ನಗ್ನಗ್ತಾ ಅಡುಗೆನ ಮಾಡಿ. ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದ ಪಾತ್ರೆಗಳನ್ನ ಇರುವಂಥ ಆಹಾರ ಪದಾರ್ಥ ಖಾಲಿ ಆದಮೇಲೆ ಯಾವುದೇ ಕಾರಣಕ್ಕೂ ಖಾಲಿ ಪಾತ್ರೆಗಳನ್ನ ಗ್ಯಾಸ್ ಸ್ಟವ್ ಮೇಲೆ ಇಡಬೇಡಿ. ಸೊ ಈ ರೀತಿ ಇಟ್ಟರೆ ನಮಗೆ ದೇವರ ಅನುಗ್ರಹ ಸಿಕ್ಕಲ್ಲ. ಹಾಗಾಗಿ ಒಂದು ಸ್ವಲ್ಪನಾದರೂ ಅಡುಗೆ ಮಾಡಿರೋಂಥ ಪಾತ್ರೆಗಳಲ್ಲಿ ಅಡುಗೆನ ಬಿಡಬೇಕು. ರಾತ್ರಿ ಹೊತ್ತು ಅದನ್ನೆಲ್ಲನೂ ತೊಳೆದಿಡಬಾರ್ದು. ಸೊ ಬೆಳಗ್ಗೆ ಟೈಮಲ್ಲಿ ಹೆಣ್ಮಕ್ಳು ಅಡುಗೆ ಮನೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಸ್ನಾನ ಮಾಡಿರಬೇಕು. ಅಟ್ಲೀಸ್ಟು ಕೈಕಾಲು ಮುಖನಾದರೂ ತೊಳ್ಕೊಂಡು ಬರಬೇಕು. ಸಾಮಾನ್ಯವಾಗಿ ಎಲ್ಲರೂ ಸ್ನಾನ ಮಾಡದೆ ಅಡುಗೆ ಮನೆ ಪ್ರವೇಶ ಮಾಡ್ತಾರೆ. ಒಂದು ವೇಳೆ ಸ್ನಾನ ಮಾಡೋದಕ್ಕಾಗಲಿಲ್ಲ ಅಂದರೆ ಕೈಕಾಲು ಮುಖನಾದರೂ ತೊಳ್ಕೊಂಡು ದೇವ್ರ ನಮಸ್ಕಾರ ಮಾಡಿಕೊಂಡು ಅಡುಗೆ ಮನೆ ಪ್ರವೇಶ ಮಾಡಿದ್ರೆ ಒಳ್ಳೆಯದು. ಪ್ರತಿದಿನ ಮನೆಯಲ್ಲಿ ಹಾಲು ಕಾಯಿಸುವಾಗ ಶಿವಾಯ ನಮಃ ಎಂದು ಹೇಳಿಕೊಂಡ್ರೆ ಇದರಿಂದ ಶಿವ ಪಾರ್ವತಿಗೂ ಹಾಗೆ ಮಹಾಲಕ್ಷ್ಮಿ ಅಮ್ಮನವ್ರಿಗೂ ಕೂಡ ಅನುಗ್ರಹ ನಮಗೆ ಪ್ರಾಪ್ತಿಯಾಗುತ್ತೆ. ಇಡೀ ದಿನ ನಮಗೆ ಸಂತೋಷ ಎಲ್ಲನೂ ಸಿಗುತ್ತೆ. ಮನೆಯವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸೊ ದೇವಸ್ಥಾನದಲ್ಲಿ ಗರ್ಭಗುಡಿ ಹೇಗೆ ಮುಖ್ಯನೋ ಮನೆಯಲ್ಲಿ ಅಡುಗೆ ಮನೆ ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಅಡುಗೆ ಮನೆಯಲ್ಲಿ ಈ ಒಂದು ವಿಷಯಗಳಲ್ಲಿ ತಪ್ಪು ಮಾಡದೇ ಇರಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಒಂದೊಳ್ಳೆ ವಿಡಿಯೋ ಜೊತೆಗೆ. Till then, take care, bye.